ಹರೇ ಶ್ರೀನಿವಾಸ. ಈಗ ನಾನು ಲಕ್ಷ್ಮಿಗೆ ವರವನ್ನು ಬೇಡುವ ಹಾಡನ್ನು ಹೇಳುತ್ತಾ ಇದ್ದೇನೆ. ಬೇಡಿಕೊಂಬೆನು ವರವ ನಾ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ಪಾಡಿಕೊಂಡಾಡಿದೆನು ನಿನ್ನ ಪಂಚಗಂಗಾ ತೀರದಲ್ಲಿ ಕರವೀರವಾಸಿ, ಬೇಡಿಕೊಂಬೆನು ವರವ ನಾ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ಒದೆಯುತ್ತಿರೆ ಪಾದದಿ ಬಂದು ಪದುಮಾಕ್ಷ ಮುನಿಯ, ಮುದದಿ ಮನ್ನಿಸಿ ಕಳುಹಿತಿರೆ ಕಂಡು। ಒದಗಿ ಬಂದ ಕೋಪದಿಂದ ಯದುನಾಥನ ಎದೆ ಇಳಿದು ಬೇಗನೆ, ಕದನ ಮಾಡಿದಿ ಕೊಲ್ಲಾಪುರವ ಸದನ ಮಾಡಿದಿ ಸುಂದರಾಂಗಿ। ಬೇಡಿಕೊಂಬೆನು ವರವನ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ಬಿಟ್ಟು ನಿನ್ ವೈಕುಂಠದಿ ಹರಿಯೋ ಇರಲಾರೆನೆಂದು, ಬೆಟ್ಟದಲ್ಲಿ ನಿಂತಿದ್ದನೆ ಬಂದು। ಪಟ್ಟದರಸಿ ಜನಕರಾಜನ ಪುತ್ರಿಯಾದ ಕಾಲದಲ್ಲಿ, ಕೊಟ್ಟ ವಚನವ ನಡೆಸಿ ಪತಿಯೇ ಪತ್ನಿ ಮಾಡಿದಿ ಪದ್ಮಾವತಿಯ। ಬೇಡಿಕೊಂಬೆನು ವರವನ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ಪಕ್ಷಿವಾಹನ ವಕ್ಷಸ್ಥಳದಲ್ಲೇ ಅಲ್ಲಿ ವಾಸವಾಗಿ ಲಕ್ಷ್ಮಿನಿ ಪ್ರತ್ಯಕ್ಷವಾಗಿದ್ದು। ಇಕ್ಷುಜಾಪುರ ಜನನಿ ನಿನ್ನ ಕರವೀರ ಕ್ಷೇತ್ರಗಳೇ, ಇಕ್ಷಮೋಕ್ಷಗಳಿಂದ ಜನರಿಗೆ ರಕ್ಷಿಸ್ವರಗಳ ಕೊಡುವ ಮಾತೆ। ಬೇಡಿಕೊಂಬೆನು ವರವನ ನಿನ್ನೂ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ರಮ್ಯವಾದ ರಚಿತ ಹೇಮಗಳು ಗುಡಿಗೋಪುರಗಳು, ಅಲ್ಲೇ ನಿನ ಸಿರಿ ಶೃಂಗಾರದ ಆಭರಣಗಳು। ಅಂಬೆ ತ್ರಿಜಗದಾಂಬೆ ನಿನ್ನನು ಒಮ್ಮೆ ನೋಡಲು ಧನ್ಯನಾದೆನು, ಬ್ರಹ್ಮನಾಪಿತನ ರಸಿಯಳೆನಿ ರಮ್ಯಪತಿ ಪಾದಾಂಘ್ರಿ ತೋರೇ। ಬೇಡಿಕೊಂಬೆನು ವರವನ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ। ನೇಮದಿಂದಲಿ ಭಜಿಸುವೆನು ನಿನಗೆ ಕರವೀರವಾಸಿ, ಪ್ರೇಮದಿಂದಲಿ ನೋಡೆ ನೀಯನ್ನ। ಶ್ಯಾಮವರ್ಣ ದಿವ್ಯ ಸಾವಿರ ನಾಮನಾಲಿಗೆಯಲ್ಲಿ ನೆನೆಸಿ, ಭೂಮಿಗೊಡೆಯ ಭೀಮೇಶ ಕೃಷ್ಣನ ಧಾಮದ ದಾರಿಗಳ ತೋರೆ। ಬೇಡಿಕೊಂಬೆನು ವರವನ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿದಯವನು ನೋಡೆ ನೀಯನ್ನ।
ಪಾಡಿಕೊಂಡಾಡಿದೆನು ನಿನ್ನ ಪಂಚಗಂಗಾ ತೀರದಲ್ಲಿ ಕರವೀರವಾಸಿ। ಬೇಡಿಕೊಂಬೆನು ವರವ ನಾ ನಿನ್ನ ಮಹಾಲಕ್ಷ್ಮಿ ತಾಯೇ, ಮಾಡಿ ದಯವನು ನೋಡೆ ನೀಯನ್ನ। ಶ್ರೀಕೃಷ್ಣಾರ್ಪಣಮಸ್ತು। ಹರೇ ಶ್ರೀನಿವಾಸ। ಈ ದಿವಸ ನಾನು ಗೌರಿ ಪೂಜೆ ಮಾಡುವಾಗ ಹೇಳುವ ಒಂದು ಚಿಕ್ಕ ಹಾಡು ಹೇಳುತ್ತಾ ಇದ್ದೇನೆ। ಧರುಣೀಜ ಸೀತೆಯು ಪೂಜಿಸಿದಳು ಗೌರಿಯ, ಮಿಥಿಲಾ ನಗರದಿ ಜನಕನ ಮನೆಯಲಿ, ಮಿಥಿಲಾ ನಗರದಿ ಜನಕನ ಮನೆಯಲಿ ಅತಿಶಯದಿಂದಲಿ ವೃತವನು ಮಾಡುತ್ತ ಧರುಣೀಜ ಸೀತೆಯು ಪೂಜಿಸಿದಳು ಗೌರಿಯ। ಪರಿಪರಿಯುಗದಲ್ಲಿ ಥರಥರದೂಗಳು, ಪರಿಪರಿಯುಗದಲ್ಲಿ ಥರಥರದೂಗಳ ಸರವನು ಗೌರಿಯ ಶಿರದಲ್ಲಿ ಹಾಕುತ ಧರುಣೀಜ ಸೀತೆಯು ಪೂಜಿಸಿದಳು ಗೌರಿಯ। ನಸುನಗುತ್ತಲಿತ ಕುಸುಮಗಳೆಸೆಯುತ, ನಸುನಗುತ್ತಲಿತ ಕುಸುಮಗಳೆಸೆಯುತ ದಶರಥ ರಾಮನ ವಶ ಮಾಡೆನ್ನುತ ಧರುಣೀಜ ಸೀತೆಯು ಪೂಜಿಸಿದಳು ಗೌರಿಯ। ಶ್ರೀಕೃಷ್ಣಾರ್ಪಣಮಸ್ತು।